ಆದಿಶಕ್ತಿ ಜಗನ್ಮಾತೆ ಶ್ರೀ ಲಲಿತಾದೇವಿ ಜಾತ್ರಾ ಮಹೋತ್ಸವ ಹಾಗೂ ಪಲ್ಲಕ್ಕಿ ಮಹೋತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಬಂದರವಾಡ ಗ್ರಾಮದ ಆರಾಧ್ಯ ದೇವತೆಯಾದ ಶ್ರೀ ಜಗನ್ಮಾತೆ ಲಲಿತಾದೇವಿ ಜಾತ್ರಾ ಮಹೋತ್ಸವ ಬಹಳ ವೈಭವದೊಂದಿಗೆ ಜರುಗಿತು. ಸೋಮವಾರ ಬೆಳಗ್ಗೆ 8 ಗಂಟೆಗೆ ಲಲಿತಾದೇವಿಯ ಮಹಾಮೂರ್ತಿಗೆ ಮಹಾರುದ್ರಾಭಿಷೇಕ, ಕುಂಕುಮಾರ್ಚನೆ ಜೊತೆಗೆ ನಂತರ ವಾದ್ಯ ವೈಭವಗಳೊಂದಿಗೆ ಬಹು ವಿಜೃಂಭಣೆಯಿಂದ ಲಲಿತಾದೇವಿಯ ಪಲ್ಲಕ್ಕಿಯು ನಿಂಗರಾಯ ದೇವರ ಪಲ್ಲಕ್ಕಿಯೊಂದಿಗೆ ಭೀಮಾ ನದಿಗೆ ತೆರಳಿ ಮಧ್ಯಾಹ್ನ 1 ಗಂಟೆಗೆ ಈಶ್ವರ ದೇವಸ್ಥಾನದಲ್ಲಿ ಬಂದು ರಾತ್ರಿ 7 ಗಂಟೆಯಿಂದ ಪಲ್ಲಕ್ಕಿಯ ಭವ್ಯ ಮೆರವಣಿಗೆಯೊಂದಿಗೆ ವಾದ್ಯ ವೈಭವಗಳೊಂದಿಗೆ ಸಕಲ ಸದ್ಭಕ್ತರ ಸಮ್ಮುಖದಲ್ಲಿ ಲಲಿತಾದೇವಿ ಮಂದಿರಕ್ಕೆ ತಲುಪಿತು. ರಾತ್ರಿ 11 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಮಂಗಳವಾರದಂದು ಸಾಯಂಕಾಲ 4 ಗಂಟೆಗೆ ಜಂಗಿ ಪೈಲ್ವಾನರಿಂದ ಕುಸ್ತಿಗಳು ಕೂಡ ಜರುಗಲಿವೆ ಎಂದು ಕಮಿಟಿಯ ಮುಖ್ಯಸ್ಥರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ತಿಳಿಸಿದರು. ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ತಿಳಿಸಿದರು. ಜಾತ್ರೆಯಲ್ಲಿ ಸೋಲಾಪುರದ ಸಿದ್ದರಾಮೇಶ್ವರ ಮಹಾಪುರಾಣ ಕಾರ್ಯಕ್ರಮವು ಕೂಡ ಬಹಳ ವೈಭವದೊಂದಿಗೆ ನಡೆಯಿತು. ವರದಿ ಉಮೇಶ್ ಅಚಲೇರಿ, ಅಫಜಲ್ಪುರ.
ತಾಯಿ ಲಲಿತಾ ಪರಮೇಶ್ವರಿಯ ಪಾದಗಳಿಗೆ ವಂದಿಸುತ್ತಾ, ಆದಿಕಾಲದಿಂದಲೂ ಈ ಬಂದರವಾಡ ಗ್ರಾಮದಲ್ಲಿ ಭೀಮಾ ತೀರದ ವಾಸಿಯಾಗಿರ್ತಕ್ಕಂಥ ಜಗನ್ಮಾತೆ ಲಲಿತಾದೇವಿಯ ಜಾತ್ರೆಯನ್ನು ಅನಾದಿ ಕಾಲದಿಂದಲೂ ಆಚರಿಸುತ್ತಾ ಬರುತ್ತಿದ್ದಾರೆ. ಈ ಗ್ರಾಮಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಆರನೇ ವಿಕ್ರಮಾದಿತ್ಯ ಇಲ್ಲಿಯ ರಾಜಕೀಯ ಮಾಡಿ ಸುಮಾರು 8 ದೇಗುಲಗಳನ್ನು ಕಟ್ಟಿ ಪ್ರತಿಯೊಂದು ದೇಗುಲಕ್ಕೆ ಗುಹೆಯ ಮುಖಾಂತರ ಲಲಿತಾದೇವಿಯಿಂದ ಭೀಮಾ ನದಿಗೆ, ಭೀಮಾ ನದಿಯಿಂದ ಶ್ರೀ ಸುರ್ಗಿ ಶಾಂತೇಶ್ವರ ಮಠಕ್ಕೆ ಸುರಂಗ ಮಾರ್ಗವಿದ್ದು, ಇದಕ್ಕೆ ಆಗಿರ್ತಕ್ಕಂಥ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಇದ್ದು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದಲೂ ಇತ್ತೀಚಿನ ದಿನಗಳಲ್ಲಿ ತಾಯಿ ಲಲಿತಾದೇವಿಯ ಒಂದು ದರ್ಶನಕ್ಕೆ ಬಂದು ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಶ್ರೀ ಲಲಿತಾದೇವಿಯ ಸೇವಾ ಟ್ರಸ್ಟ್ ಸಮಿತಿ ಇದ್ದು, ಆ ಸಮಿತಿಯು ಸಂಪೂರ್ಣವಾಗಿ ತಮ್ಮದೇ ಆಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿಕೊಂಡು ಈ ಜಾತ್ರೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸುಮಾರು 30 ವರ್ಷಗಳಿಂದ ಮಹಾಪುರಾಣ ಕಾರ್ಯಕ್ರಮವೂ ಕೂಡ ಜರುಗಲಿದ್ದು, ಅದೇ ರೀತಿಯಾಗಿ ಕುಸ್ತಿಯ ಪಂದ್ಯಾವಳಿಯು ಕೂಡ ಜರುಗಲಿದ್ದು, ಇವತ್ತು 10-11-2025 ಸೋಮವಾರದಂದು ಶ್ರೀ ಲಲಿತಾದೇವಿಯ ಒಂದು ಪಲ್ಲಕ್ಕಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಜರುಗಿ ಭೀಮಾ ನದಿಗೆ ಗಂಗಾಸ್ಥಾನವನ್ನು ಮುಗಿಸಿಕೊಂಡು ಈಶ್ವರ ದೇವನ ಸ್ಥಾನಕ್ಕೆ ತಂಗಿ ಮತ್ತೆ ರಾತ್ರಿ 8 ಗಂಟೆಯಿಂದ ಸುಮಾರು 12 ಗಂಟೆಯವರೆಗೆ ಮದ್ದು ಸುಡುವ ಮುಖಾಂತರ, ಭಜನೆಯ ಕೀರ್ತನೆಯ ಮುಖಾಂತರ ಲಲಿತಾದೇವಿಯು ಮತ್ತೆ ತಮ್ಮ ದೇವಸ್ಥಾನಕ್ಕೆ ತಲುಪಿ ಮತ್ತೆ ನಾಳೆಯ ದಿವಸವು ವಿಶೇಷವಾಗಿರ್ತಕ್ಕಂಥ ಕುಸ್ತಿ ಪಂದ್ಯಾವಳಿಗಳು ಹಾಗೂ ಸಾಮಾಜಿಕ ನಾಟಕ, ಈ ರೀತಿಯಾಗಿ ಶ್ರೀ ಲಲಿತಾದೇವಿಯ ಜಾತ್ರಾ ಸಮಿತಿಯಾಗಿರ್ತಕ್ಕಂಥ ಲಲಿತಾದೇವಿ ಸೇವಾ ಟ್ರಸ್ಟ್ ಸಮಿತಿಯ ಒಂದು ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ನಾವೆಲ್ಲರೂ ಈ ತಾಯಿ ಲಲಿತಾದೇವಿಯ ಒಂದು ಆಶೀರ್ವಾದದ ಕೃಪೆಗೆ ಪಾತ್ರರಾಗಿರಲಿ ಅಂತ ಹೇಳಿ ನನ್ನ ಮಾತನ್ನು.
ನಮ್ಮದು ಲಲಿತಾದೇವಿ ಪರಮೇಶ್ವರಿ ಅವ್ರದ್ದು ಜಾತ್ರಾ ಮಹೋತ್ಸವ ಇವತ್ತು ಇದೆ. ಅದಕ್ಕಾಗಿ ನಾನು ಈ ಟ್ರಸ್ಟಿನ ಅಧ್ಯಕ್ಷ ಅಜಯ್ ಪಾಟೀಲ್ ಬಂದ್ರೋಡ ಮಾತಾಡೋದು. ಈಗ ಇವತ್ತು ಪಲ್ಲಕ್ಕಿ ಅದು ಈಗ ಗಂಗಾಸ್ಥಳದ ಲಿಂಗದಲ್ಲಿ. ಸೊ ಅದಕ್ಕಾಗಿ ನಾಳೆ ಇವತ್ತು ಪಲ್ಲಕ್ಕಿ ಮುಗಿದ ನಂತರ ನಾಳೆಗೆ ನಮ್ಮದು ಕುಸ್ತಿ ಪಲ್ಲಕ್ಕಿ ಬಂದಿದ್ದು ಸ್ಥಳಕ್ಕೆ ವಾಪಸ್ ಗುಡಿಗೆ ಟಚ್ ಆದ ನಂತರ ಮತ್ತು ರಾತ್ರಿ ಎಲ್ಲ ಜಾಗರಣೆ ಸಲುವಾಗಿ ನಾಟಕ ಅದು ಎಲ್ಲ ಇದು ಮಾಡ್ಕೊಂಡಿದ್ದೇವೆ.